Sandalwood ಡ್ರಗ್ಸ್ ಕೇಸ್ ಈಗ ಬೆಂಗಳೂರಿಂದ ಕೊಲಂಬೋಗೆ ವಿಮಾನ ಹತ್ತಿದೆ. Zameer Sanjjanaa ಕ್ಯಾಸಿನೋ ವಿಚಾರ ಈಗ ರಾಜಕೀಯ ತಿರುವುಗಳನ್ನ ಪಡ್ಕೊಳ್ತಾ ಇದೆ. ಸೋಮವಾರ ಬಾಂಬ್ ಬಿಚ್ತೀನಿ ಅಂತ Zameer ಅಹಮದ್ ಮತ್ತೊಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕೊಲಂಬೊ ಟೂರ್ ಒಪ್ಪಿಕೊಂಡ Zameer, Sanjjanaa ಜೊತೆಗಲ್ಲ HDK ಜೊತೆ ಟೂರ್. ಕೊನೆಗೂ ಕೊಲಂಬೋಗೆ ಹೋಗಿರೋದನ್ನ ಮಾಜಿ ಸಚಿವ Zameer ಅಹಮದ್ ಒಪ್ಪಿಕೊಂಡಿದ್ದಾರೆ. ಆದ್ರೆ ಸಂಬರಗಿ ಹೇಳಿರುವಂತೆ Sanjjanaa ಜೊತೆ ಕೊಲಂಬೋಗೆ ಹೋಗಿಲ್ಲ ಅಂತ ಹೇಳಿರೋ Zameer ಏಳೆಂಟು ಬಾರಿ ಕೊಲಂಬೋಗೆ ಹೋಗ್ ಬಂದಿದ್ದೇನೆ ಅಂತ ಸ್ಪಷ್ಟನೆ ಕೊಟ್ರು. ಅಲ್ಲದೆ ಮಾಜಿ ಸಿಎಂ hd kumaraswamy ಕೂಡ ಕೊಲಂಬೋಗೆ ಬಂದಿದ್ರು, ಜೊತೆಗೆ ಜೆಡಿಎಸ್ನ ಇಪ್ಪತ್ತೆಂಟು ಶಾಸಕರೂ ಬಂದಿದ್ರು ಅಂತ ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ.
ಅದು ಯಾರು ಹೋಗ್ಯಾರೋ ಅವ್ರಿಗೆ ಗೊತ್ತು, ನಾನು ಹೋಗಿಲ್ಲ. ಅಲ್ಲ, ಹೋಗಿದ್ರೆ ನನ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಮ್ದು ಅವಾಗ ಎಲೆಕ್ಷನ್ ಇತ್ತಿಲ್ಲಿ. ಈ ಇದರಲ್ಲಿ ಇನ್ನೂ ಏನೇನು ಹೊರಬೀಳ್ತಾವ ಗೊತ್ತಿಲ್ಲ. ಬಟ್ kumaraswamy ಏನು ಮಾಡ್ತಾರೆ, ಒಂದೊಂದ್ಸರಿ ಇದ್ದನ್ನ ಹೇಳ್ಬಿಡ್ತಾರೆ ಸ್ಪಷ್ಟವಾಗಿ. ಹೇಳುವಂಥ ಧೈರ್ಯ ಎಲ್ಲ ತೊಳ್ತಾರಲ್ಲ. ಇನ್ನು ಕೆಲವರು ಮಾಡಿರ್ತಾರೆ, ಹೇಳಂಗಿಲ್ಲ. ಇವರು ಹೋಗಿದ್ದೀವಿ ಕರೆಕ್ಟ್, ನಾವು ಹೋದ್ ನಿಜ ಅಂತ ಹೇಳಿದ್ರೆ ನಾ ಅದನ್ನ ಅಪ್ರಿಸಿಯೇಟ್ ಮಾಡ್ತೀನಿ.
ಒಂದ್ ಕಡೆ ಡ್ರಗ್ಸ್ ಕೇಸ್ ಜೊತೆ ಕೊಲಂಬೊ ಟೂರ್ ತಳುಕು ಹಾಕಿಕೊಂಡಿದೆ, ಇನ್ನೊಂದೆಡೆ ಕೊಲಂಬೋಗೆ HDK ಹಾಗೂ ಜೆಡಿಎಸ್ ಶಾಸಕರು ಕೂಡ ಹೋಗಿದ್ರು ಅಂತ ಹೇಳಿರೋ Zameer ಮಾತು ಸಂಚಲನ ಮೂಡಿಸಿದೆ. ಇದರ ಬೆನ್ನಲ್ಲೇ ನ್ಯೂಸ್ ಏಟೀನ್ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿರೋ Zameer ಡ್ರಗ್ಸ್ ಪ್ರಕರಣದ ಬಗ್ಗೆ ಬಿರುಗಾಳಿ ಎಬ್ಬಿಸುವ ಮಾತನಾಡಿದ್ದಾರೆ. ಸೋಮವಾರ ಹೊಸ ಬಾಂಬ್ ಸಿಡಿಸ್ತೀನಿ ಅಂತ ಮತ್ತೊಂದು ಬಾಂಬ್ ಹಾಕಿದ್ದಾರೆ ಕೇಳಿ.
ಸೋಮವಾರ ಬಾಂಬ್ ಬಿಚ್ಚಿ ನಾನು, ಇನ್ನ ಸೋಮವಾರ ಬಾಂಬ್ ಬಿಚ್ಚೋದು ನಾನು, ಈಗ ಏನ್ ಬಿಚ್ಚಲ್ಲ.
ಹೌದಾ ಸರ್?
ಸೋಮವಾರ ದೊಡ್ಡ ಬಾಂಬ್ ಬಿಚ್ತೀನಿ ಅದು.
ಅವ್ರು ಏನನ್ನ ಸಿಡಿಸ್ಬೇಕಾಗಿರೋ ಅವ್ರ ಸ್ವಾತಂತ್ರ್ಯ ಇದೆ, ಅದಕ್ಕೇನ್ ಟೈಮಿಂಗ್ ಕೊಡ್ಬೇಕಾಗಿರ್ಲಿಲ್ಲ, ಟೈಮಿಂಗ್ ಕೊಟ್ಟಿದ್ದಾರೆ. ಅದೇನ್ ಸಿಡಿಸ್ಬೇಕು ಅಂತಿದ್ದಾರೆ ಸಿಡಿಸ್ಲಿ ಅಂತ ನಾನು ತಿಳ್ಸಕ್ ಇಷ್ಟಪಡ್ತೀನಿ. ಈಗ ಇನ್ನೊಂದ್ ಕಡೆ ಎದುರಿಸುವಂಥದ್ದು ಅಥವಾ ಬ್ಲಾಕ್ ಮೇಲ್ ಮಾಡುವಂಥದ್ದು ಈ ಪ್ರಯತ್ನಗಳು ನಡೆಯಲ್ಲ. ಅವ್ರನ್ನೆಲ್ಲ ಒಂದ್ ಕಡೆ ರಕ್ಷಣೆ ಮಾಡ್ಕೊಳ್ಳೋಕೆ ಅಥವಾ ತಪ್ಪಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡುವಂಥದ್ದು ನೋಡ್ರಿ. ಇವೆಲ್ಲ ನೋಡಿದ್ರೆ ಒಳ್ಳೆ ಉದ್ದೇಶ ಇಟ್ಕೊಂಡಿರೋರು ಯಾರು ಹಿಂಗ್ ಮಾತಾಡೋಂಥವ್ರು ಇಲ್ಲ.
ಕೊಲಂಬೋಗೆ kumaraswamy ಕೂಡ ಹೋಗಿದ್ರು ಅನ್ನೋ Zameer ಹೇಳಿಕೆ ಬಗ್ಗೆ ಮಾಜಿ ಸಿಎಂ HDK ಟ್ವಿಟರ್ ಅಲ್ಲಿ ಸುದೀರ್ಘ ಸ್ಪಷ್ಟನೆ ಕೊಟ್ಟಿದ್ದಾರೆ ನೋಡಿ.
ಕದ್ದು ಮುಚ್ಚಿ ಹೋಗಿಲ್ಲ. ಜೆಡಿಎಸ್ ಪಕ್ಷದ ಗೌಪ್ಯ ಕಾರ್ಯಸೂಚಿ ಹಾಗೂ ರಾಜಕೀಯ ಕಾರ್ಯತಂತ್ರಗಳ ಬಗ್ಗೆ ಚರ್ಚಿಸಲು ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು ಹಾಗೂ ಪ್ರಮುಖ ನಾಯಕರೊಂದಿಗೆ ಶ್ರೀಲಂಕಾದ ಕೊಲಂಬೋಗೆ ಒಮ್ಮೆ ಪ್ರವಾಸ ಹೋಗಿದ್ದು ನಿಜ. ಆದರೆ ಕದ್ದು ಮುಚ್ಚಿ ಕೊಲಂಬೋ ಯಾತ್ರೆ ಮಾಡಿರಲಿಲ್ಲ. ಒಂದಾನೊಂದು ಕಾಲದಲ್ಲಿ ನಮ್ಮ ಪಕ್ಷದಲ್ಲಿದ್ದ ರಾಜಕಾರಣಿಯೊಬ್ಬರು ಜೆಡಿಎಸ್ ಶಾಸಕರು ಮತ್ತು ನಾನು ಕೊಲಂಬೋ ಪ್ರವಾಸ ಕೈಗೊಂಡಿದ್ದಾಗಿ ನೀಡಿರುವ ಹೇಳಿಕೆ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎಂಬಂತಿದೆ. ಎರಡ್ ಸಾವಿರದ ಹದಿನಾಲ್ಕರ ಜೂನ್ ತಿಂಗಳಲ್ಲಿ ಪಕ್ಷ ಸಂಘಟನೆ ಬಗ್ಗೆ ವಿಸ್ತೃತವಾಗಿ ಚರ್ಚಿಸಲು ಕೊಲಂಬೋಗೆ ಪ್ರವಾಸ ಹೋಗುವುದಾಗಿ ಬಹಿರಂಗವಾಗಿಯೇ ಮಾಧ್ಯಮಗಳಿಗೆ ಹೇಳಿ ಹೋಗಿದ್ದಲ್ಲದೆ ಅಲ್ಲಿ ನಡೆದ ಶಾಸಕರ ಜೊತೆಗಿನ ಚರ್ಚೆಯ ದೃಶ್ಯಾವಳಿಗಳನ್ನ ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿದ್ವು.
ಇದರಲ್ಲಿ ಯಾವುದೇ ಗುಟ್ಟು ಇರಲಿಲ್ಲ. ನೆರೆಯ ರಾಜ್ಯ ಗೋವಾ ಇಲ್ಲವೇ ರಾಜ್ಯದ ರೆಸಾರ್ಟ್ನಲ್ಲಿ ಸಭೆ ನಡೆಸೋದಕ್ಕಿಂತ ಯಾವುದೇ ಅಡಚಣೆ ಇಲ್ಲದೆ ಶಾಸಕರೊಂದಿಗೆ ಮುಕ್ತವಾಗಿ ಚರ್ಚಿಸಲು ಕೊಲಂಬೋ ಪ್ರವಾಸ ದುಬಾರಿಯಲ್ಲ ಎಂಬ ಕಾರಣಕ್ಕೆ ಇಂತಹ ಸಭೆ ನಡೆಸಿದ್ದು ನಿಜ. ವಿಮಾನ ಹತ್ತುವಾಗಲೂ ಮತ್ತು ವಾಪಸ್ ಬಂದಾಗ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದೇನೆ. ಕೊಲಂಬೋ ಪ್ರಯಾಣ ಅದೇ ಮೊದಲು ಮತ್ತು ಅದೇ ಕೊನೆ. ಇದರಲ್ಲಿ ಬಚ್ಚಿಡುವುದು ಏನೇನೂ ಇಲ್ಲ. ಅವರು ನಮ್ಮೊಂದಿಗೆ ಬಂದಿದ್ದಾರೆ ಹೊರತು ನಾವು ಅವರೊಂದಿಗೆ ಹೋಗಿರಲಿಲ್ಲ.
ಹೀಗೆ ಜಮೀರ್ ಮಾತಿಗೆ HDK ತಿರುಗೇಟು ಕೊಟ್ಟಿದ್ದಾರೆ. ಇನ್ನೊಂದೆಡೆ HDK ವಿರುದ್ಧ ಬಾಂಬ್ ಸಿಡಿಸಿರೋ ಜಮೀರ್ ಸದ್ಯ ಅಜ್ಞಾತ ಸ್ಥಳಕ್ಕೆ ತೆರಳಿದ್ದಾರೆ. ಅಲ್ಲಿಯವರೆಗೆ ಯಾರ ಭೇಟಿಯೂ ಇಲ್ಲ ಅಂತ ಆಪ್ತರಿಗೆ ಹೇಳಿ ಹೋಗಿದ್ದಾರೆ. ಹೀಗಾಗಿ ಜಮೀರ್ ಭಯಕ್ಕೆ ಬಿದ್ದಿದ್ದಾರಾ? ಶ್ರೀಲಂಕಾ ಕ್ಯಾಸಿನೋ ಜಮೀರ್ಗೆ ಕುತ್ತು ತರುತ್ತೋ ಅನ್ನುವ ಪ್ರಶ್ನೆ ಎದುರಾಗಿದೆ. ಸರ್ಕಾರಕ್ಕೆ ಜಮೀರ್ ಆಸ್ತಿ ಸವಾಲ್, ಮಾಜಿ ಮಂತ್ರಿಗೆ ಕಮಲ ಪಡೆ ಜವಾಬ್. ಕೊಲಂಬೋ ಕ್ಯಾಸಿನೋ ವಿಚಾರ ದೊಡ್ಡದಾಗ್ತಾ ಇರುವಂತೆ ಜಮೀರ್ ವಿರುದ್ಧ ಬಿಜೆಪಿ ನಾಯಕರ ಆಕ್ರೋಶ ಹೆಚ್ಚಾಗಿದೆ.
ಜಮೀರ್ ಅಹಮದ್ ಎರಡು ನಾಲಿಗೆ ವ್ಯಕ್ತಿ, ಒಂಥರ ಚಿಲ್ಲರೆ ಗಿರಾಕಿ, ಗುಜರಿ ಗಿರಾಕಿ. ಅನೈತಿಕ ಚಟುವಟಿಕೆಗಳಿಂದಲೇ ಜಮೀರ್ ಅಹಮದ್ ಉನ್ನತ ಮಟ್ಟಕ್ಕೆ ಬೆಳೆದವನು.
ಜಮೀರ್ ಅಹಮದ್ ಅವರ ಮಾತನ್ನು ಗಂಭೀರವಾಗಿ ತಗೊಳ್ತೀರಾ? ಗಂಭೀರವಾಗಿ ತಗೊಳ್ಳೋದಾಗಿದ್ರೆ ಅವ್ರು ಇಷ್ಟೊತ್ತಿಗೆ ವಾಚ್ಮ್ಯಾನ್ ಆಗಿರ್ಬೇಕಿತ್ತು. ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿ ಬಿಜೆಪಿ ಸರ್ಕಾರ ಬಂದ್ರೆ ನಾನು ಯಡಿಯೂರಪ್ಪನ ಮನೆ ವಾಚ್ಮ್ಯಾನ್ ಆಗ್ತೀನಿ ಅಂತ ಹೇಳಿದ್ರು. ಆಗಿದ್ದಾರಾ? ಹಾಗೆ ಆಗದೇ ಇರೋರು ಆಸ್ತಿ ಬರ್ಕೊಡ್ತಾರ? ಮತ್ತು ಆಸ್ತಿ ಅಕ್ರಮ ಆದರೆ ಸರ್ಕಾರವೇ ಮುಟ್ಗೋಲು ಹಾಕೊಳ್ಳುತ್ತೆ, ಅವ್ರೆಲ್ಲಿ ಮಾಡಕ್ ಬರ್ಕೊಳ್ಳೋದು? ಸರ್ಕಾರವೇ ಮುಟ್ಗೋಲು ಹಾಕೊಳ್ಳುತ್ತೆ.
ಇವರು ಅಕಸ್ಮಾತ್ ಯಾರು ಚಾರ್ಜ್ ಮಾಡಿದ್ದಾರೆ ಜಮೀರ್ ಮೇಲೆ, ಇವ್ರು ಇಲ್ಲ ಅಂತಂದ್ರೆ ಯಾಕೆ ಅವೆಲ್ಲ ಹೇಳ್ತಾರೆ? ಅಲ್ಪಸಂಖ್ಯಾತರು ಅಂತ ಯಾಕೆ ಹೇಳ್ತಾರೆ? ನಾನು ಜಮೀನ್ ಮಾರಾಟ ಮಾಡ್ತೀನಿ ಅಂತ ಯಾಕೆ ಹೇಳ್ತಾರೆ? ಒಂದೇ ವರ್ಡ್ ಹೇಳ್ಬೇಕು. ಅವ್ರು ಅಲಿಗೇಷನ್ ಮಾಡ್ತಿದ್ದಾರೆ, ಅವ್ರ ಅಲಿಗೇಷನ್ ನಾನು ಇಲ್ಲ ಅಂತ ಪ್ರೂವ್ ಮಾಡ್ತೀನಿ.
ಅಲ್ಲ, ಫಸ್ಟ್ ಎರಡು ಕೆಲಸ ಮಾಡಲಿ. ಮೊದಲು ಅವರು ರಾಜಕೀಯದಿಂದ ನಿವೃತ್ತಿ ಹೊಂದಲಿ. ಎರಡನೇದು ಅವ್ರು ಹೇಳೋದ್ ರೀತಿಯಲ್ಲಿ ವಾಚ್ಮನ್ ಆಯ್ತೀನಿ ಅಂದ್ರಲ್ಲ, ಆ ಎರಡು ಕೆಲಸ ಮಾಡಲಿ.
ಜಮೀರ್ ಮೇಲೆ ಮೊದಲಿಗೆ ಕೊಲಂಬೋ ಬಾಂಬ್ ಹಾಕಿದ್ದು prashanth sambargi. ನಾನು ಮಾಡಿರೋ ಆರೋಪಕ್ಕೆ ಉತ್ತರ ಸಿಕ್ಕಿದೆ ಅಂತ ಸಂಬರಗಿ ಹೇಳಿದ್ದಾರೆ. ಜಮೀರ್ ಆಸ್ತಿಯನ್ನ ಸರ್ಕಾರಕ್ಕೆ ಕೊಡಿಸ್ತೀನಿ ಅಂತಾನೂ ಠಕ್ಕರ್ ಕೊಟ್ರು.
ನನಗೆ ಅಲ್ಲಿ ಟಿವಿ ಹಾಕಿದಾಗ ಜಮೀರ್ ಒಪ್ಕೊಂಡಿದ್ದಾರೆ ಅಂತ ಗೊತ್ತಾಯ್ತು. ಸೊ ಆ ವಿಷಯ ಹೇಗೆ ಡೈಲ್ಯೂಟ್ ಆಯ್ತು ಅನ್ನೋದು ಗೊತ್ತಿಲ್ಲ ನನಗೆ. ಸೊ ನಾನು ವೆರಿ ಕ್ಲಿಯರ್ ಆಗಿ ಹೇಳಿದೆ, ಜೂನ್ ಎಂಟು ಒಂಬತ್ತು ಹತ್ತು ಎರಡು ಸಾವಿರದ ಹತ್ತೊಂಬತ್ತು ಜಮೀರ್ ಅಣ್ಣವ್ರು ಇದ್ರು ಅಂತ. ಈಗ ಮಾಧ್ಯಮದ ಮುಂದೆ ಏನೋ ಹೇಳಿದ್ದಾರೆ ಅಂತೆ, ಅವ್ರು ಹೋಗಿದ್ರು, ಅದ್ರಲ್ಲಿ ಏನ್ ತಪ್ಪು ಅಂತ. ಇನ್ಕಮ್ ಟ್ಯಾಕ್ಸ್ ಕಟ್ಟಿರ್ತಕ್ಕಂಥ ನಾನು ಇವತ್ತು ಸರ್ಕಾರಕ್ಕೆ ಇನ್ನೊಂದು ಆದಾಯನ ತರಿಸ್ತಾ ಇದ್ದೀನಿ. ಜಮೀರ್ ಅಹಮದ್ ಅವರ ಆಸ್ತಿಯ ಸರ್ಕಾರಕ್ಕೆ ಕೊಟ್ಟಿಸ್ತಾ ಇದ್ದೀನಿ. ಇದು ಇದ್ರಲ್ಲಿದೆ. ಈ ಸತ್ಯದಿಂದ ಜಮೀರ್ ಅಹಮದ್ ಶಾಸಕರು ಸರ್ಕಾರಕ್ಕೆ ಕೊಡ್ತಾರೆ ಆಸ್ತಿನ. ನಾನು ಇನ್ಕಮ್ ಟ್ಯಾಕ್ಸ್ ಕಟ್ತೀನಿ, ಜಮೀರ್ ಅಹಮದ್ ಅವ್ರು ಈ ತರ ಕಟ್ತಾರೆ.
ಈ ಮಧ್ಯೆ ಡ್ರಗ್ಸ್ ದಂಧೆಯಲ್ಲಿ ಮೂವತ್ತೆರಡು ರಾಜಕಾರಣಿಗಳಿದ್ದಾರೆ ಅಂತ ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಗಂಭೀರ ಆರೋಪ ಮಾಡಿದ್ದಾರೆ. ಗೃಹ ಸಚಿವರಿಗೆ ಈ ಬಗ್ಗೆ ಲಿಸ್ಟ್ ಕೊಡ್ತೇನೆ ಅಂದಿದ್ದಾರೆ.
ಮೂವತ್ತೆರಡು ಜನ ರಾಜಕಾರಣಿಗಳು ಇದರಲ್ಲಿ ಭಾಗಿ ಇದ್ದಾರೆ. ನಾನು ಲೀಸ್ಟ್ ಮಾಡಿ ಹೋಮ್ ಮಿನಿಸ್ಟರ್ ಕೊಡೋದಂತ ನಿಶ್ಚಯ ಮಾಡಿದ್ದೀನಿ. ಅದರಲ್ಲಿ ಇವರು ಇವರು ಇದ್ದಾರೆ, ಬಿಜೆಪಿಯವರು ಇದ್ದಾರೆ, ಜೆ ಡಿ ಎಸ್ ಅವರು, ಕಾಂಗ್ರೆಸ್ನವರು ಎಲ್ಲರೂ ಇದ್ದಾರೆ.
ಹೀಗೆ ಬೆಂಗಳೂರಿನ ಡ್ರಗ್ಸ್ ಜಾಲ ಈಗ ರಾಜಕಾರಣಿಗಳ ಸುತ್ತ ಗಿರಕಿ ಹೊಡಿತಿದೆ. ಇನ್ನಾದ್ರೂ ಕತ್ತಲ ಜಗತ್ತಿನ ಕರಾಳ ಮುಖಗಳೆಲ್ಲ ಹೊರಬರುತ್ತಾ, ಇಲ್ಲ ಅಲ್ಲೇ ಸಮಾಧಿಯಾಗತ್ತಾ? ಈ ಪ್ರಶ್ನೆಗೆ ಸರ್ಕಾರ ಹಾಗೂ ಸಿಸಿಬಿಯೇ ಉತ್ತರ ಕೊಡಬೇಕು. ಆದ್ರೆ ಸದ್ಯಕ್ಕಿರೋದು ಜಮೀರ್ ಅವರ ಸೋಮವಾರದ ಕುತೂಹಲ. Bureau report, news eighteen Kannada.
Sandalwood drug ದಂಧೆ ಕೇಸ್ನ ಒಂದೊಂದೇ ಆಯಾಮ ಬಿಚ್ಕೊಳ್ತಾ ಇದೆ. ಆದ್ರೆ ಸಿಸಿಬಿ ಕಸ್ಟಡಿಯಲ್ಲಿರುವಂತಹ ಚಂದನವನದ ರಾಣಿಯರು ಸರಿಯಾಗಿ ಮಾಹಿತಿ ಕೊಡ್ತಾ ಇಲ್ಲ. ಹೈಡ್ರಾಮಾ ಮಾಡ್ತಾ ಪೊಲೀಸರಿಗೆ ತಲೆ ಬಿಸಿ ಮಾಡ್ತಾ ಇದ್ದಾರೆ. ಮುಂದುವರಿದ ನಶೆ ರಾಣಿಯರ ಹೈಡ್ರಾಮಾ. ಹುಷಾರಿಲ್ಲ, ನಮ್ಮನ್ನ ಬಿಟ್ಟು ಬಿಡಿ ಅಂತ ರಂಪಾಟ. ನಟಿ Ragini, Sanjjanaa Galrani C C B custody ಎರಡು ದಿನ ಮಾತ್ರ ಬಾಕಿ ಇದೆ. ಆದ್ರೂ ಇವತ್ತು ಮಧ್ಯಾಹ್ನವಾದ್ರೂ ವಿಚಾರಣೆಗೆ ತನಿಖಾಧಿಕಾರಿಗಳೇ ಬಂದಿರಲಿಲ್ಲ. ಸಂಜೆ ಮೇಲೆ ಆಗಮಿಸಿದ ತನಿಖಾಧಿಕಾರಿ ಅಂಜುಮಾಲ ಇಬ್ರು ನಟಿಯರಿಗೂ ವಿಚಾರಣೆ ಮಾಡೋದಕ್ಕೆ ಮುಂದಾದ್ರು. ಆದ್ರೆ ಇಬ್ಬರು ನಟಿಯರದ್ದು ಮತ್ತದೇ ಹೈಡ್ರಾಮಾ. ಹುಷಾರಿಲ್ಲ, ಸುಸ್ತಾಗ್ತಿದೆ, ಮಾತಾಡಕ್ ಆಗ್ತಾ ಇಲ್ಲ, ನಮ್ಗೇನು ಗೊತ್ತಿಲ್ಲ, ಬಿಟ್ಬಿಡಿ ಅಂತ ಕೋಣೆಯಲ್ಲೇ ಮಲಗಿ ರಂಪಾಟ ಮಾಡಿದ್ದಾರೆ. ಅಧಿಕಾರಿಗಳು ಏನೇ ಪ್ರಶ್ನೆ ಕೇಳಿದ್ರು ಇಬ್ರು ಸರಿಯಾಗಿ ಉತ್ತರ ಕೊಡದೆ ಡ್ರಾಮಾ ಮಾಡ್ತಾ ಕಾಲಹರಣ ಮಾಡಿದ್ದಾರೆ. ಇಷ್ಟು ದಿನ ಪರಸ್ಪರ ಮಾತನಾಡದೆ ಹಾವು ಮುಂಗ್ಸಿ ತರ ಇದ್ದ ನಟಿಯರು ಫುಲ್ ದೋಸ್ತಿಯಾಗಿದ್ದಾರೆ. ಡ್ರಗ್ ಜಾಲಕ್ಕೂ ನನ್ನ ಮಗನಿಗೂ ಸಂಬಂಧವಿಲ್ಲ, ಆರೋಪಿ ವೀರೇನ್ ಖನ್ನಾ ಪೋಷಕರ ಕಣ್ಣೀರು. ಡ್ರಗ್ ಕೇಸ್ನಲ್ಲಿ ಆರೋಪಿಯಾಗಿರೋ ವೀರೇನ್ ಖನ್ನಾಗೆ ಸಿಸಿಬಿ ಪೊಲೀಸರು ಫುಲ್ ಡ್ರಿಲ್ ಮಾಡ್ತಾ ಇದ್ದಾರೆ. ಡ್ರಗ್ ಕೇಸ್ ಆರೋಪಿಗಳೊಂದಿಗೆ ನಂಟು, ಮನೆಯಲ್ಲಿ ಪೊಲೀಸ್ ಸಮವಸ್ತ್ರ, ವಿದೇಶಿ ಕರೆನ್ಸಿ ಪತ್ತೆ ಸೇರಿದಂತೆ ಹಲವು ಸಾಕ್ಷ್ಯಾಧಾರ ಮುಂದಿಟ್ಕೊಂಡು ವೀರೇನ್ ವಿಚಾರಣೆ ಮಾಡಲಾಗ್ತಾ ಇದೆ. ಇವತ್ತು ಸಿಸಿಬಿ ಕಚೇರಿಗೆ ಬಂದಿದ್ದ ವೀರೇನ್ ಖನ್ನಾ ಪೋಷಕರು ನನ್ನ ಮಗನಿಗೂ ಡ್ರಗ್ಸ್ ಜಾಲಕ್ಕೂ ಸಂಬಂಧವಿಲ್ಲ, ಅವನು ಡ್ರಗ್ ಕಿಂಗ್ ಪಿನ್ ಅಲ್ಲ ಅಂತ ಕಣ್ಣೀರಿಟ್ರು. ನನ್ನ ಮಗ ಕಾನೂನುಬದ್ಧವಾಗೇ ವ್ಯವಹಾರ ಮಾಡ್ತಾ ಇದ್ದ, ರವಿಶಂಕರ್ ಯಾರು ಅನ್ನೋದೇ ಗೊತ್ತಿಲ್ಲ, ಪೊಲೀಸರೇ ಒತ್ತಡ ಹೇರ್ತಾ ಇದ್ದಾರೆ ಅಂತ ಕಣ್ಣೀರ್ ಹಾಕ್ತಲೇ ಆರೋಪ ಮಾಡಿದ್ರು.
They serve food and liquor, the only not drugs like ganja and afim, but it was alcoholic drinks. All his parties have been drug-free. That Ravi Shankar was forced in this custody to give all the names which the police wanted him. He met him only inside the custody. So the police have tutored him to write all these twelve names. Viren Khanna's business is a registered business. It has current accounts in two, two private banks. I am paying income tax, my wife is paying income tax, Virender Khanna is paying income tax. You check, there is nothing outside the law. I deny that Virender Khanna has links with any drug peddler in Bangalore, any drug peddler in India, or any drug peddler anywhere in the world. He is innocent. We are law-abiding citizens, and we will prove that Virender Khanna and our family is, is innocent.
ಕೊನೆಗೂ ಬಲೆಗೆ ಬಿದ್ದ ಚಿನ್ನದ ವ್ಯಾಪಾರಿ. ಆರೋಪಿ ವೈಭವ್ ಜೈನ್ ಬಂಧಿಸಿದ ಸಿಸಿಬಿ. ಡ್ರಗ್ ಕೇಸ್ನಲ್ಲಿ ಐದನೇ ಆರೋಪಿಯಾಗಿದ್ದ ವೈಭವ್ ಜೈನ್ ತಲೆಮರೆಸಿಕೊಂಡಿದ್ದ. ಇವತ್ತು ವೈಯಾಲಿಕಾವಲ್ ಮನೆಯಲ್ಲಿದ್ದಾಗ ಸಿಸಿಬಿ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ವೈಭವ್ ಡ್ರಗ್ಸ್ ಲಿಂಕ್ ಬಗ್ಗೆ ಮತ್ತೊಬ್ಬ ಆರೋಪಿ ರವಿಶಂಕರ್ ಮಾಹಿತಿ ಕೊಟ್ಟಿದ್ದ. ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರತಿಷ್ಠಿತ ಹೋಟೆಲ್ನಲ್ಲಿ ರವಿಶಂಕರ್ ರಾಗಿಣಿಗೆ ಪರಿಚಯವಾಗಿದ್ದ ವೈಭವ್ ಜೈನ್ ಹೊರಗಿನ ಪ್ರಪಂಚಕ್ಕೆ ಚಿನ್ನದ ವ್ಯಾಪಾರಿಯಾಗಿದ್ದ. ಆದರೆ ಸ್ನೇಹಿತರಾದ ಅರುಣ್, ವಿನಯ್, ರಾಂಕಾ ಮೂಲಕ ಪಾರ್ಟಿಗಳಿಗೆ ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ದಂತೆ. ಮಧ್ಯಾಹ್ನ Sanjjanaa ಪೋಷಕರು ಮಗಳಿಗೆ ಊಟ ಕೊಡೋದಕ್ಕೆ ಮಹಿಳಾ ನಿಲಯಕ್ಕೆ ಆಗಮಿಸಿದ್ರು. ಆದ್ರೆ ಮಗಳನ್ನ ಮಾತನಾಡೋದಕ್ಕೆ ಪೊಲೀಸರು ಅವಕಾಶ ಕೊಡ್ಲಿಲ್ಲ. ಒಟ್ಟಾರೆ ಡ್ರಗ್ಸ್ ಕೇಸ್ನಲ್ಲಿ ಸಿಲುಕಿ ಒದ್ದಾಡ್ತಿರೋ ನಶೆ ರಾಣಿಯರು ಒಂದಲ್ಲ ಒಂದು ಕುಂಟು ನೆಪ ಹೇಳಿ ವಿಚಾರಣೆಯಿಂದ ಬಚಾವಾಗೋ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಉಪ್ಪು ತಿಂದವರು ನೀರು ಕುಡಿಲೇಬೇಕು ಎಂಬಂತೆ ನಟಿಯರ ಮೇಲಿನ ಆರೋಪ ಸಾಬೀತಾದ್ರೆ ಯಾರೇ ತಪ್ಪು ಮಾಡಿದ್ರೂ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಮಂಜುನಾಥ್ ಗಂಗಾಧರ್ ಜೊತೆ Harsha, news eighteen Kannada, Bengaluru. Sandalwood drugs ಸಂಬಂಧ ಸೌಂಡ್ ಮಾಡ್ತಿದ್ದ prashanth sambargi ಬರೀ ಬಿಲ್ಡಪ್ ರಾಜನ. ನನ್ನ ಹತ್ರ ದಾಖಲೆ ಇದೆ, ಸಿಸಿಬಿ ಕೇಳಿದ್ರೆ ಕೊಡ್ತೀನಿ ಅಂತಿದ್ದ ಸಂಬರ್ಗಿ ಕೈಯಲ್ಲಿದ್ದಿದ್ದು ಠುಸ್ ಪಟಾಕಿನ. ಈ ಬಗ್ಗೆ ರಿಪೋರ್ಟ್ ಇಲ್ಲಿದೆ ನೋಡಿ.
sandalwood ನಟ ನಟಿಯರು ಇದ್ರ ಬಗ್ಗೆ ಫುಲ್ ಮಾಹಿತಿ ನನ್ನ ಫೇಸ್ಬುಕ್ ಅಲ್ಲಿ ಬರುತ್ತೆ. ಹೆಣ್ ಕೊಟ್ಟಿದ್ದಾರೆ ಬಾಂಬೆಗೆ, ಅವ್ರ ತನಿಖೆ ಆಗ್ಬೇಕು.
ಅಬ್ಬಬ್ಬಬ್ಬಾ, ಏನ್ ರೋಷಾವೇಶ, ಎಷ್ಟೊಂದು ಅಬ್ಬರ, ಹೇಗಿದೆ ನೋಡಿ ಆರ್ಭಟ. prashanth sambargi ಮಾತು ಕೇಳ್ತಿದ್ರೆ ಡ್ರಗ್ಸ್ ಕೇಸ್ ಬಗ್ಗೆ ಇವರತ್ರ ಇಂಚಿಂಚು ಮಾಹಿತಿ ಇದೆ, ತನ್ನ ಪ್ರತಿಯೊಂದು ಮಾಹಿತಿಗೂ ಸಾಕ್ಷಿ ಇದೆ ಅಂತ ನಾವು ಅಂದ್ಕೊಳ್ಬೇಕು. ಅಲ್ಲದೆ ನನ್ನನ್ನ ಸಿಸಿಬಿ ವಿಚಾರಣೆಗೆ ಕರೆದ್ರೆ ಎಲ್ಲಾ ದಾಖಲೆಗಳನ್ನ ಕೊಡ್ತೀನಿ ಅಂತ ಸಂಬರಗಿ ಹೇಳ್ತಾನೆ ಬಂದಿದ್ರು.
sandalwood ಮತ್ತು ಬಾಲಿವುಡ್ ಇರ್ತಕ್ಕಂಥ ನಂಟನ್ನ ಅವರೇ ಹೇಳ್ತಾರೆ, ನಾನು ದೇಶಭಕ್ತನಾಗಿ ಈ ಮಾಹಿತಿಯನ್ನ ಸರ್ಕಾರಕ್ಕೂ ಕೊಡ್ತೇನೆ.
ಸಂಬರಗಿ ಆಡಿರೋ ಮಾತು ಕೇಳಿ ಇವರತ್ರ ಎಲ್ಲಾ ದಾಖಲೆಗಳು ಇರಬೇಕು ಅಂತ ಸಿಸಿಬಿ ಅಧಿಕಾರಿಗಳೇ ಭಾವಿಸಿರ್ಬೇಕು. ಹೀಗಾಗಿ ನಿಮ್ಮತ್ರ ಇರೋ ಎಲ್ಲಾ ದಾಖಲೆಗಳನ್ನ ಇಟ್ಕೊಂಡು ವಿಚಾರಣೆಗೆ ಬನ್ನಿ ಅಂತ ನಿನ್ನೆ ನೋಟಿಸ್ ಕೊಟ್ಟಿದ್ರು. ಅದರಂತೆ ಇಂದು ಸಂಬರಗಿ ಜೋಶ್ನಲ್ಲೇ ಸಿಸಿಬಿ ವಿಚಾರಣೆಗೆ ಹಾಜರಾದ್ರು. ಆದ್ರೆ ಸಿಸಿಬಿ ವಿಚಾರಣೆಯಲ್ಲಿ ಎಲ್ಲಾ ಟುಸ್ ಪಟಾಕಿ. ಸಂಬರಗಿ ಹಚ್ಚಿದ್ದು ಟುಸ್ ಪಟಾಕಿ, ಕೊಟ್ಟಿದ್ದು ವೈರಲ್ ಫೋಟೋ ವಿಡಿಯೋ. ಸಂಬರಗಿ ಬಳಿ ದಾಖಲೆ ಇಲ್ವಾ? ಸಿಸಿಬಿ ಕಚೇರಿಯಲ್ಲಿ ಎಸಿಪಿ ಗೌತಮ್ ಮುಂದೆ ವಿಚಾರಣೆಗೆ ಕುಳಿತ ಸಂಬರಗಿ ಕೊಟ್ಟಿದ್ದು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿರೋ ನಟಿಯರ ಫೋಟೋ ಹಾಗೂ ವಿಡಿಯೋ ಮಾತ್ರ. ಈ ವೇಳೆ ಖಾಕಿ ಎಸೆದ ಪ್ರಶ್ನೆಗಳಿಗೆ ಸಂಬರಗಿ ಫುಲ್ ಗಲಿಬಿಲಿ. ಮಾಧ್ಯಮದ ಮುಂದೆ ಯಾವ ಆಧಾರದ ಮೇಲೆ ಮಾತನಾಡಿದ್ದೀರಿ? ಮಾತಾಡಿರೋ ಪ್ರತಿಯೊಂದಕ್ಕೂ ನಿಮ್ಮಲ್ಲಿ ದಾಖಲೆ ಇದೆಯಾ? ಇವೆಲ್ಲ ವೈರಲ್ ಆಗಿರೋ ಫೋಟೋ ವಿಡಿಯೋ ನಿಮ್ಮಲ್ಲೂ ಇವೆ, ನಮ್ಮಲ್ಲೂ ಇವೆ. ನಿಮ್ಮ ಬಳಿ ಬೇರೆ ಏನಿದೆ?
ಬೇರೆ ಏನೂ ಇಲ್ಲ, ನನ್ನತ್ರ ಇಷ್ಟೇ ಇರೋದು ಸರ್. ಯಾವ ಆಧಾರದ ಮೇಲೆ ಮಾಧ್ಯಮಗಳ ಎದುರು ಸಾಕ್ಷಿಗಳಿವೆ ಅಂತ ಹೇಳಿದ್ರಿ? ಸಿಸಿಬಿ ಕರೆದ್ರೆ ಆ ಸಾಕ್ಷಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರಿ. ಇವೇನಾ ಆ ಸಾಕ್ಷಿಗಳು? sandalwood ನಲ್ಲಿ ಇನ್ಯಾರೆಲ್ಲ ಡ್ರಗ್ಸ್ ಸೇವಿಸ್ತಾರೆ? ನಾಲ್ಕೈದು ನಟಿಯರು ಡ್ರಗ್ಸ್ ತಗೊಳ್ತಿದ್ದಾರೆ. ಅವರು ಡ್ರಗ್ಸ್ ತಗೋತಾರೆ ಅಂತ ನಾನು ಸಾಕಷ್ಟು ಕಡೆ ಹೇಳಿದ್ದೀನಿ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಯಾವುದೇ ದಾಖಲೆ, ಫೋಟೋ ಇಲ್ಲ. ಈ ವಿಡಿಯೋ ದಾಖಲೆ ಬೇಡ, ಪೂರಕ ದಾಖಲೆಗಳಿದ್ರೆ ತನ್ನಿ, ನೋಟಿಸ್ ಕೊಡ್ತೀವಿ. ಶುಕ್ರವಾರ ಪೂರಕ ದಾಖಲೆ ತರಬೇಕು. ಹೀಗೆ ಬಿಲ್ಡಪ್ ರಾಜ ಸಂಬರಗಿಗೆ ಎಸಿಪಿ ಗೌತಮ್ ಪ್ರಶ್ನೆಯಲ್ಲೇ ಬೆಂಡೆತ್ತಿದ್ರು. ಅಲ್ಲದೆ ಡ್ರಗ್ಸ್ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ ರಾಹುಲ್ ಹೇಗೆ ಪರಿಚಯ ಅಂತ ಪ್ರಶ್ನೆ ಮಾಡಿದ್ದಾರೆ. ಶುಕ್ರವಾರ ದಾಖಲೆಗಳನ್ನ ತರಬೇಕು ಅಂತ ತಾಕೀತು ಮಾಡಿ ಕಳಿಸಿದ್ದಾರೆ. ವಿಚಾರಣೆ ಮುಗಿಸಿ ಹೊರಬಂದ prashanth sambargi ಹೇಳಿದಿಷ್ಟು.
ನಾನು ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು, ಏನೇನು ಮಾತಾಡಬೇಕು ಅನ್ನೋದು ಇನ್ನೂ ಬೇಕು ಅವರಿಗೆ. ನಾನು ಕೊಟ್ಟಿರೋದು ಸಮರ್ಥಕವಾಗಿಲ್ಲ ಅಂತ ಹೇಳಿ ಶುಕ್ರವಾರ ಮತ್ತೆ ಬರಕ್ಕೆ ಹೇಳಿದ್ದಾರೆ. ಸೊ ಇನ್ವೆಸ್ಟಿಗೇಷನ್ ಏನೇನು ಬೇಕೋ ಅದನ್ನು ನಾನೀಗ ಕೊಟ್ಟಿದ್ದೇನೆ. ಇನ್ನ ಅನೇಕ ಮಾಹಿತಿಗಳನ್ನ ಕೊಡಿ ಅಂತ ಕೇಳಿದ್ದಾರೆ. ಇದು ಹೆಂಗ್ ಬಂತು, ಇದು ಹೆಂಗ್ ಬಂತು, ಇದು ಹೆಂಗ್ ಬಂತು, ಇದಕ್ಕೆ ಪೂರಕವಾಗಿ ಏನಿದೆ, ಇದಕ್ಕೆ ಸಬ್ಸ್ಟ್ಯಾನ್ಶಿಯೇಟ್ ಮಾಡಕ್ಕೆ ಏನಿದೆ ನಿಮ್ಮ ಹತ್ರ, ಇದ್ರದ್ದು ಲಿಂಕ್ ಡಾಕ್ಯುಮೆಂಟ್ ಏನು, ಈ ಥರದೆಲ್ಲ ಕೇಳಿದ್ದಾರೆ. ಕ್ವಶನ್ ಮೇಲೆ ಕ್ವಶನ್ ಕೇಳಿದ್ದಾರೆ, ನಾನು ಉತ್ತರ ಕೊಟ್ಟಿದ್ದೀನಿ.
ಈ ಮಧ್ಯೆ ಸಂಬರಗಿ ವಿಚಾರಣೆ ನಡೀತಿದ್ದಾಗ ಜಮೀರ್ ಆಪ್ತ ಮುಜಾಹಿದ್ ಪಾಷಾ ಸಿಸಿಬಿ ಕಚೇರಿ ಬಳಿ ಪ್ರತ್ಯಕ್ಷರಾಗಿದ್ದು ಕುತೂಹಲಕ್ಕೆ ಕಾರಣವಾಯಿತು. ಈ ಬಗ್ಗೆ ಸ್ಪಷ್ಟನೆ ಕೊಟ್ಟ ಪಾಷಾ, ನಾನು ಅಜ್ಮೀರ್ಗೆ ಹೋಗ್ಬೇಕಿತ್ತು, ನಾಲ್ಕೈದು ದಿನ ಊರಲ್ಲಿ ಇರಲ್ಲ, ಊರಲ್ಲಿ ಇರೋದಿಲ್ಲ ಅಂತ ಹೇಳೋಕ್ ಬಂದಿದ್ದೆ ಅಷ್ಟೇ ಅಂದ್ರು.
ನನಗೇನು ನೋಟಿಸ್ ಬಂದಿಲ್ಲ. ನಾನು ನಾನು ಔಟ್ ಆಫ್ ಸ್ಟೇಷನ್ ಹೋಗ್ತಾ ಇದ್ದೀನಿ, ಅಜ್ಮೀರ್ ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ನನ್ನ ಬಗ್ಗೆ ಏನಾದ್ರಿದ್ರೆ ಕೇಳೋಣ ಅಂತ ಬಂದಿದ್ದೆ.
Bureau report, news eighteen Kannada.
ಬೆಂಗಳೂರಲ್ಲಿ ಇವತ್ತು ಮಳೆ ತಂದ ಅವಾಂತರದ ಬಗ್ಗೆ ಸ್ಟೋರಿ ನೋಡೋಣ ಬ್ರೇಕ್ ಆದ್ಮೇಲೆ. ಸಂಜೆ ಆಗ್ತಾ ಇದ್ದಂತೆ ನಗರದ ಹಲವೆಡೆ ಧಾರಾಕಾರ ಮಳೆ ಸುರಿದಿದೆ. Market, Majestic, Chamarajpet, Dairy Circle, Shantinagar, Jayanagar, J P Nagar ಸೇರಿದಂತೆ ಹಲವಾರು ಕಡೆ ಉತ್ತಮ ಮಳೆಯಾಗಿದೆ. ದಿಢೀರ್ ಸುರಿದ ಮಳೆಯಿಂದ ವಾಹನ ಸವಾರರು ಪರದಾಡಿದರು. ಮಳೆಯಿಂದ ಬೈಕ್ ಸವಾರರಿಗೆ ಹೆಚ್ಚು ಸಮಸ್ಯೆ ಆಯಿತು. ದ್ವಿಚಕ್ರ ಸವಾರರು ಮೇಲ್ಸೇತುವೆಗಳ ಕೆಳಗಡೆ ಆಶ್ರಯ ಪಡ್ಕೊಂಡ್ರು. ಜನ ಬಸ್ ನಿಲ್ದಾಣಗಳಿಗೆ ತೂರ್ಕೊಂಡ್ರು. ಬಿಬಿಎಂಪಿ ಆಡಳಿತಾಧಿಕಾರಿಯಾಗಿ ನೇಮಕಗೊಂಡ ಎರಡೇ ದಿನಗಳಲ್ಲಿ ಗೌರವ್ ಗುಪ್ತಾ ಫೀಲ್ಡ್ಗಿಳಿದಿದ್ದಾರೆ. ನ್ಯೂನ್ಯತೆಗಳನ್ನ ಮುಂದಿನ ದಿನಗಳಲ್ಲಿ ಸುಧಾರಿಸೋದಾಗಿ ಭರವಸೆ ಕೊಟ್ಟಿದ್ದಾರೆ.
ಪ್ರತಿ ಬಾರಿ ಬೆಂಗಳೂರಿನಲ್ಲಿ ಮಳೆ ಬಂದಾಗಲೂ ಬೆಂಗಳೂರು ನಗರ ಮಳೆ ನೀರಲ್ಲಿ ನರಕ ಆಗುತ್ತೆ. ಒಂದಷ್ಟು ಪ್ರದೇಶಗಳು ಮುಳುಗುತ್ತೆ. ಈ ಬಾರಿಯೂ ಆಗಿದ್ದು ಅದೇ. ಕೇವಲ ಎರಡು ದಿನಗಳ ಮಳೆಯಿಂದ ನೂರಾರು ಮನೆಗಳು ಮುಳುಗಿದ್ದಲ್ದೆ ಸಾವಿರಾರು ಜನ ಸಂಕಷ್ಟಕ್ಕೀಡಾದ್ರು. ಇತ್ತ ಪಾಲಿಕೆ ಸದಸ್ಯರು ತಮ್ಮ ಅವಧಿ ಮುಗೀತು ಅಂತ ಕೈಕಟ್ಟಿ ಕೂತಿದ್ರು. ಯಾರ ಬಳಿ ತಮ್ಮ ಸಮಸ್ಯೆ ಹೇಳೋದು ಅಂತ ಜನ ಹೈರಾಣಾಗಿದ್ರು. ಅಷ್ಟರಲ್ಲಿ ಬಿಬಿಎಂಪಿಯ ನೂತನ ಆಡಳಿತಾಧಿಕಾರಿ ಗೌರವ್ ಗುಪ್ತಾ ಇವತ್ತು ಫೀಲ್ಡಿಗೆ ಇಳಿದಿದ್ರು.
ನಿನ್ನೆಯಷ್ಟೇ ಅಧಿಕಾರ ಸ್ವೀಕರಿಸಿದ ಗೌರವ್ ಗುಪ್ತಾ ಇಂದು ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ಕೊಟ್ರು. ಹೆಣ್ಣೂರು, ನಾಗಾವರ, ಜಕ್ಕೂರು, ಮಾನ್ಯತಾ ಟೆಕ್ ಪಾರ್ಕ್, ರಾಚೇನಹಳ್ಳಿ ಸೇರಿದಂತೆ ಹೆಬ್ಬಾಳ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮಳೆ ಹಾನಿ ಪರಿಶೀಲಿಸಿದ್ರು. ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕರಿಸಿದ್ರು.
ರಾಜಕಾಲುವೆಗಳಲ್ಲಿ ಕೆಲಸ ಈಗಾಗಲೇ ನಮ್ಮಲ್ಲಿ ಇರ್ತಕ್ಕಂಥ ಚೀಫ್ ಇಂಜಿನಿಯರ್ ಕೆಲಸ ಮಾಡ್ತಿದ್ದಾರೆ. ಒತ್ತುವರಿ ಆಗಲಿ ಅಥವಾ ಅಲ್ಲಿ ಇರ್ತಕ್ಕಂಥದ್ದು ಏನಾದರೂ ಅಬ್ಸ್ಟ್ರಕ್ಷನ್ಸ್ಗಳು, ತೊಡಕುಗಳು ಏನಾದರೂ ಇದ್ದರೆ ಆ ತೊಡಕುಗಳನ್ನು ಅದನ್ನು ಖುಲ್ಲಾ ಮಾಡಿಸ್ತಕ್ಕಂಥದ್ದು, ಅದನ್ನು ತೆಗೆಸ್ತಕ್ಕಂಥದ್ದು, ಆ ಕೆಲಸವನ್ನು ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಕೆಲವು ಕಡೆ ಪ್ರಾಬ್ಲಮ್ಸ್ ಇದೆ, ಅದನ್ನು ತೆಗೆಯುವಂಥದ್ದು ಕೂಡ ಈಗ ಡೈರೆಕ್ಷನ್ಸನ್ನು ಕೊಟ್ಟಿದ್ದೇನೆ.
ಮಳೆ ಹಾನಿ ವೀಕ್ಷಣೆ ವೇಳೆ ಗೌರವ್ ಗುಪ್ತಾ ಪಾಲಿಕೆ ಅಧಿಕಾರಿಗಳ ಮೇಲೆ ಸಿಟ್ಟಾಗಿದ್ರು. ಹದಗೆಟ್ಟ ರಸ್ತೆಗಳನ್ನ ಕಂಡು ಅಧಿಕಾರಿಗಳಿಗೆ ಕ್ಲಾಸ್ ತಗೊಂಡ್ರು. ಮಳೆ ನೀರು ಸರಾಗವಾಗಿ ಹರಿದು ಹೋಗಲು ವ್ಯವಸ್ಥೆ ಮಾಡುವಂತೆ ತಾಕೀತು ಮಾಡಿದ್ರು. ಕ್ಯಾಮರಾಮನ್ ಪವನ್ ಜೊತೆ ಹರ್ಷವರ್ಧನ್, news eighteen Kannada, Bengaluru.
ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ತುಮಕೂರು ರಸ್ತೆಯ ನವಯುಗ ಟೋಲ್ನಲ್ಲಿ ಭಾರೀ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಎಂಟನೇ ಮೈಲಿ ಬಳಿಯ ನವಯುಗ ಟೋಲ್ನಲ್ಲಿ ಕಿಲೋಮೀಟರ್ ಉದ್ದಕ್ಕೆ ಟ್ರಾಫಿಕ್ ಜಾಮ್ ಆಗಿತ್ತು. ಇದರಿಂದ ವಾಹನ ಸವಾರರು ತುಂಬಾ ಹೊತ್ತು ಪರದಾಡ್ತಾ ಇದ್ರು. ಈ ವೇಳೆ ತುರ್ತಾಗಿ ಹೋಗಬೇಕಾಗಿದ್ದ ಆಂಬ್ಯುಲೆನ್ಸ್ ಒಂದು ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಿತ್ತು. ಬೆಂಗಳೂರಲ್ಲಿ ಇವತ್ತು ಕೂಡ ಕೊರೋನಾ ಸೋಂಕಿತರ ಸಂಖ್ಯೆ ಮೂರು ಸಾವಿರದ ಗಡಿ ದಾಟಿದೆ. ಇವತ್ತು ಬೆಂಗಳೂರಲ್ಲಿ ಮೂರು ಸಾವಿರದ ಐನೂರ ಐವತ್ತೆರಡು ಪಾಸಿಟಿವ್ ಪ್ರಕರಣಗಳು ಕನ್ಫರ್ಮ್ ಆಗಿದೆ. ಸಾವಿನ ಸಂಖ್ಯೆ ಕಡಿಮೆಯಾಗ್ತಾ ಇದ್ದು ಇವತ್ತು ಸಾವನ್ನಪ್ಪಿರೋರ ಸಂಖ್ಯೆ ಇಪ್ಪತ್ತೊಂದು. ಒಟ್ಟು ಸಾವಿನ ಸಂಖ್ಯೆ ಈಗ ಎರಡು ಸಾವಿರದ ಮುನ್ನೂರ ತೊಂಬತ್ತೊಂದಕ್ಕೆ ಏರಿಕೆಯಾಗಿದೆ. ಇನ್ನು ನಗರದ ಒಟ್ಟು ಸೋಂಕಿತರ ಸಂಖ್ಯೆ ಒಂದು ಲಕ್ಷದ ಅರವತ್ತೇಳು ಸಾವಿರದ ನೂರ ಎಂಬತ್ಮೂರಕ್ಕೆ ಏರಿಕೆಯಾಗಿದೆ. ಇವತ್ತು ಮೂರು ಸಾವಿರದ ಐನೂರ ಮೂವತ್ತೆಂಟು ಮಂದಿ ಡಿಸ್ಚಾರ್ಜ್ ಆಗಿದ್ದು, ಈವರೆಗೆ ನಗರದಲ್ಲಿ ಒಂದು ಲಕ್ಷದ ಇಪ್ಪತ್ಮೂರು ಸಾವಿರದ ಎಂಟುನೂರ ಅರವತ್ತೆರಡು ಮಂದಿ ಸೋಂಕಿತರು ಗುಣಮುಖರಾಗಿದ್ದಾರೆ. ಈಗಲೂ ನಲವತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಕೇಸಸ್ ಸಕ್ರಿಯವಾಗಿದೆ. ಇದು ಇವತ್ತಿನ Namma Bengaluru. ನೋಡ್ತಾರೆ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.